ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Vijayavani Digital. ನಾನ್ ರೋಜಾ ಮನು ಪಾಟೀಲ್. ಹೇಳಿ ಕೇಳಿ ಸಮ್ಮರಪ್ಪ, ಕಲ್ಲಂಗಡಿ ತಿನ್ಬೇಕು ಅನ್ನೋ ಬಯಕೆ ಎಲ್ರಿಗೂ ಇರುತ್ತೆ. ಆದ್ರೆ ಸೂಪರ್ ಆಗಿರೋ ಕಲ್ಲಂಗಡಿನ ಹೇಗೆ ಸೆಲೆಕ್ಟ್ ಮಾಡೋದು ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಏನಾಗ್ಬಿಟ್ಟಿದೆ ಅಂತ ಅಂದ್ರೆ, ಆ ಹಣ್ಣಿನ ಸೀಸನ್ ಬಂದ ತಕ್ಷಣ ಕಲಬೆರಕೆ ಫ್ರೂಟ್ಸ್ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಕಲ್ಲಂಗಡಿಗೆ ಕಲರ್ ಬರಬೇಕು ಜಾಸ್ತಿ ಅಂತ ಹೇಳ್ಬಿಟ್ಟು ಇಂಜೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಯಾವುದು ರುಚಿಯಾಗಿರುತ್ತೆ, ಹೇಗೆ ಸೆಲೆಕ್ಟ್ ಮಾಡೋದು, ಈ ಕನ್ಫ್ಯೂಷನಲ್ಲಿ ಯಾವುದೋ ಒಂದು ತಗೊಂಡು ಮನೆಗೆ ಹೋಗ್ಬಿಡ್ತೀವಿ, ಅದಕ್ಕೆ ಸಕ್ಕರೆ ಉಪ್ಪು ಖಾರ ಹಾಕೊಂಡು ತಿನ್ನೋದಕ್ಕೆ ಮುಂದಾಗ್ತೀವಿ. ಬಟ್ ಆ ರೀತಿಯಾದಂತಹ ರಿಸ್ಕ್ ತಗೊಳ್ಳೋದು ಬೇಡ. ನಾನು ಹೇಳೋ ಟಿಪ್ಸನ್ನ ಫಾಲೋ ಮಾಡಿ ಸೂಪರ್ ಆಗಿರೋ ಕಲ್ಲಂಗಡಿನ ನಿಮ್ಮ ಮನೆಗೆ ತಗೊಂಡು ಹೋಗ್ಬೋದು. ಹೇಗೆ ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ ಕೇಳಿ. ಸೊ ಕಲ್ಲಂಗಡಿನ ಫಸ್ಟ್ ಸೆಲೆಕ್ಟ್ ಮಾಡುವಾಗ ನೀವು ಇಲಾಂಗೇಟ್ ಅಂದ್ರೆ ಉದ್ದ ಇರುವಂತಹ ಕಲ್ಲಂಗಡಿನ ಸೆಲೆಕ್ಟ್ ಮಾಡಬೇಡಿ. ಈ ರೀತಿಯಾದಂತಹ ಅಂದ್ರೆ ರೌಂಡ್ ಶೇಪಲ್ಲಿ ಇರುವಂತಹ ಕಲ್ಲಂಗಡಿನ ಸೆಲೆಕ್ಟ್ ಮಾಡಿ. Because scientifically ಇದು ಹೆಣ್ಣು ಕಲ್ಲಂಗಡಿ ಆಗಿರುತ್ತೆ, ಜೊತೆಗೆ ಫ್ಲೆಶಿ ಕೂಡ ಇರುತ್ತೆ, ಮತ್ತೆ ರುಚಿಯಾಗೂ ಕೂಡ ಇರುತ್ತೆ. ಸೊ ಅದಕ್ಕೋಸ್ಕರ ಇಲಾಂಗೇಟೆಡ್ ಬೇಡ, ರೌಂಡ್ ಶೇಪಲ್ಲಿ ಇರುವಂತಹ ಕಲ್ಲಂಗಡಿನ ಸೆಲೆಕ್ಟ್ ಮಾಡಬೇಕು. This is number one tip. Next second tip ಏನಪ್ಪಾ ಅಂದ್ರೆ, ಯಾವಾಗಲೂ ನಾವು ಕಲ್ಲಂಗಡಿನ ಚೂಸ್ ಮಾಡುವಾಗ ನಾವು ಹೊರಗಡೆ ಅಬ್ಸರ್ವ್ ಮಾಡಿದಾಗ ಬಿಳಿ ಮಚ್ಚೆ ಕಾಣಿಸುತ್ತೆ, ಅಂದ್ರೆ ವೈಟ್ ಕಲರ್ ಲೈಕ್ ಪ್ಯಾಚಸ್ ಕಾಣಿಸ್ತಾ ಇರುತ್ತೆ. ಅದನ್ನ ಯಾವಾಗಲೂ ಕೂಡ ಚೂಸ್ ಮಾಡಬೇಡಿ. ಆರೆಂಜಿಶ್ ಆರ್ ಯೆಲ್ಲೋಯಿಶ್ ಇರೋದನ್ನ ಚೂಸ್ ಮಾಡ್ಕೊಳ್ಳಿ, ತುಂಬಾನೇ ಟೇಸ್ಟಿ ಆಗಿರುತ್ತೆ. ಸೊ ನಿಮಗಿಲ್ಲಿ ಕಾಣಿಸ್ತಾ ಇರ್ಬೋದು ಯೆಲ್ಲೋಯಿಶ್ ಆಗಿದೆ ಮತ್ತೆ ಆರೆಂಜಿಶ್ ಆಗಿದೆ. ಈ ಕಲ್ಲಂಗಡಿಯನ್ನ ಚೂಸ್ ಮಾಡಿದ್ರೆ ತಿನ್ನೋದಕ್ಕೆ ತುಂಬಾ ರುಚಿ ರುಚಿಯಾಗಿರುತ್ತೆ, ಹಾಗೆ ಕೆಂಪ್ ಕೆಂಪಗೆ ಸೂಪರ್ ಆಗಿರುತ್ತೆ. ಥರ್ಡ್ ಟಿಪ್ ಏನಪ್ಪಾ ಅಂತ ಹೇಳಿದ್ರೆ, ಕಲ್ಲಂಗಡಿ ತಗೊಳ್ಳೋದಕ್ಕೆ ಆಟೋ ಡ್ರೈವರ್ ಒಬ್ರು ಬಂದಿದ್ದಾರೆ. ಸೊ ಅವರು ಯಾವ ರೀತಿಯಾಗಿ ಕಲ್ಲಂಗಡಿ ಚೂಸ್ ಮಾಡಿದ್ರು ಅವ್ರನ್ನೇ ಕೇಳೋಣ. ಅದಾದ್ಮೇಲೆ ಥರ್ಡ್ ಟಿಪ್ಸ್ನ ನಾನು ನಿಮಗೆ ಹೇಳ್ತೀನಿ. ಹೇಗೆ ಕಲ್ಲಂಗಡಿ ಚೂಸ್ ಮಾಡಿದ್ರಿ ಸರ್ ನೀವು? ಅಂದ್ರೆ ನೀವು ಆ ಎಡ್ಜ್ ಭಾಗನ ಅಬ್ಸರ್ವ್ ಮಾಡ್ತಾ ಇದ್ರಿ ಅಲ್ವಾ? ಸೊ ಅದು ಫ್ರೆಶ್ ಆಗಿದೆ ಅಂತ ತಗೊಂಡ್ರಾ ಅಥವಾ ಒಣಗೋಗಿದೆ ಅಂತ ತಗೊಂಡ್ರಾ ನೀವು?
ನಾವು ಆ್ಯಕ್ಚುಲಿ ಫ್ರೆಶ್ ಆಗಿದ್ದರೆ ತೊಗೊಳ್ತೀವಿ.
ಹಾ, ಸೊ ಇವ್ರು ಹೇಳಿದ್ದನ್ನ ಕೇಳಿಸ್ಕೊಂಡ್ರಿ ಅಲ್ವಾ? ಸೊ ಫ್ರೆಶ್ ಆಗಿದೆ ಅಂತ ಹೇಳ್ಬಿಟ್ಟು ಅವರು ಈ ಕಲ್ಲಂಗಡಿ ಎಡ್ಜನ್ನ ನೋಡ್ಬಿಟ್ಟು ತಗೊಂಡೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಯಾರು ಕೂಡ ಈ ಕೆಲಸನ ಮಾಡಬೇಡಿ. ಯಾವತ್ತ ಯಾವತ್ತಿದ್ರು ಕೂಡ ಎಡ್ಜ್ ಫ್ರೆಶ್ ಆಗಿದ್ರೆ ಆ ಕಲ್ಲಂಗಡಿನ ತಗೊಳಕ್ ಹೋಗ್ಬೇಡಿ. Because ಆ ತೊಟ್ಟಿನ ಭಾಗ ಏನಿದೆ ಅದು ಒಣಗಿದಾಗ ಮಾತ್ರ ಕಲ್ಲಂಗಡಿ ಒಳಗಡೆ ಫುಲ್ ಹಣ್ಣಾಗಿರುತ್ತೆ, ಜೊತೆಗೆ ರುಚಿಕರವಾಗಿ ಕೂಡ ಇರುತ್ತೆ. ಸೊ ಯಾವಾಗಲೂ ಥರ್ಡ್ ಟಿಪ್ಸ್ ಏನಪ್ಪಾ ಅಂತ ಹೇಳಿದ್ರೆ, ಕಲ್ಲಂಗಡಿ ಹಣ್ಣನ್ನ ಚೂಸ್ ಮಾಡುವಾಗ ಆ ಎಡ್ಜ್ ತೊಟ್ಟಿನ ಭಾಗ ಏನಿರುತ್ತೆ ಅದು ಪೂರ್ತಿಯಾಗಿ ಒಣಗೋಗಿರೋದನ್ನೇ ಚೂಸ್ ಮಾಡ್ಕೊಳ್ಳಿ. ಸೊ ಇವಾಗ ನೀವು ಇದನ್ನ ತಗೊಂಡು ಹೋಗ್ತೀರಾ ಮನೆಗೆ?
ಇಲ್ಲ, ಇದು ಬೇಡ ನಮ್ಮ ಮೇಡಮ್, ಒಣಗಿರೋದನ್ನೇ ಕೊಡಿ ನಮ್ಗೆ.
ಓಕೆ, ಎಸ್. ಫೋರ್ತ್ ಟಿಪ್ ಏನಪ್ಪಾ ಅಂತ ಹೇಳಿದ್ರೆ, ಯಾವಾಗಲೂ ಕಲ್ಲಂಗಡಿನ ಚೂಸ್ ಮಾಡುವಾಗ ನಾವು ಏನು ಈ ಕಲ್ಲಂಗಡಿಯ ಮೇಲೆ ವೆಬ್ ಲೈಕ್ ಡಿಸೈನ್ಸ್ ಕಾಣಿಸ್ತಾ ಇದೆ ಅಲ್ವಾ? ಸೊ ಈ ಡಿಸೈನ್ಸ್ ಅತಿ ಹೆಚ್ಚಾಗಿರುವಂತಹ ಕಲ್ಲಂಗಡಿ ಹಣ್ಣನ್ನೇ ಚೂಸ್ ಮಾಡಬೇಕು, ಕಡಿಮೆ ಇದ್ರೆ ಅದನ್ನ ಚೂಸ್ ಮಾಡಬೇಡಿ. ಸೊ ಫಿಫ್ತ್ ಟಿಪ್ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಯೂಶುವಲ್ ಆಗಿ ಈ ಟಿಪ್ನ ಫಾಲೋ ಮಾಡ್ಬಿಟ್ಟೆ ತಗೋತಾರೆ. ಏ ಹೇಗೆ ಅಂತ ಹೇಳಿದ್ರೆ, ಕಲ್ಲಂಗಡಿ ಹಣ್ಣನ್ನ ತಗೊಳೋಕಿನ ಮೊದಲು ಈ ರೀತಿ ಹೊಡೆದ್ಬಿಟ್ಟು ನೋಡ್ತಾರೆ. ಸೊ ಹೀಗೆ ಹೊಡೆದಾಗ ಸೌಂಡ್ ಬಂತು ಅಂತ ಹೇಳಿದ್ರೆ ಅದು ಫುಲ್ಲಿ ಫ್ರೂಟ್ ಅಂತ ಹೇಳ್ಬಿಟ್ಟು, ಹಣ್ಣಾಗಿದೆ ಅಂತ ಹೇಳ್ಬಿಟ್ಟು ಅದನ್ನ ನೀವು ಕಣ್ಣು ಮುಚ್ಕೊಂಡು ತಗೋಬೋದು. ಹೀಗೆ ಹೊಡೆದಾಗ ಈ ರೀತಿಯಾದಂತಹ ಸೌಂಡ್ ಬಂದಿಲ್ಲ ಅಂದ್ರೆ ಸ್ವಲ್ಪ ನಿಧಾನಕ್ಕೆ ಸೌಂಡ್ ಬರುತ್ತೆ. ಸೊ ಅದು ಹಣ್ಣಾಗಿಲ್ಲ, ಕಾಯಿ ಅಂತ ಹೇಳ್ಬಿಟ್ಟು ಅದನ್ನ ಯಾವುದೇ ಕಾರಣಕ್ಕೂ ತಗೊಳಕ್ ಹೋಗ್ಬೇಡಿ.
ಸಿಕ್ಸ್ತ್ ಒನ್ ಟಿಪ್ ಏನಪ್ಪಾ ಅಂತ ಹೇಳಿದ್ರೆ, ನಾವು ಯೂಶ್ವಲಿ ಹಣ್ಣನ್ನ ಹೊರಗಡೆಯಿಂದ ಪಳ್ಪಳ ಅಂತ ಹೊಳಿತಾ ಇದ್ರೆ, ಶೈನಿಂಗ್ ಇದ್ರೆ ಅದನ್ನ ನೋಡ್ಬಿಟ್ಟು ಚೆನ್ನಾಗಿರುತ್ತೆ ಅಂತ ಚೂಸ್ ಮಾಡ್ತೀವಿ. ಬಟ್ ಆ ತಪ್ಪನ್ನ ಮಾಡೋಕೆ ಹೋಗ್ಬೇಡಿ, because ಆ ರೀತಿಯಾದಂತಹ ಹಣ್ಣು ಹೊರಗಡೆಯಿಂದ ನೋಡೋದಕ್ಕಷ್ಟೇ ಚೆನ್ನಾಗಿರುತ್ತೆ, ಕಟ್ ಮಾಡಿ ನೋಡಿದಾಗ ಟೇಸ್ಟ್ ಕೂಡ ಇರೋದಿಲ್ಲ, ಅಷ್ಟು ಫ್ರೆಶ್ ಕೂಡ ಇರೋದಿಲ್ಲ. ಹೊರಗಡೆಯಿಂದ ಅಷ್ಟೇ ನಿಮಗೆ ಫ್ರೆಶ್ ಆಗಿ ಕಾಣಿಸುತ್ತೆ. ಯೂಶ್ವಲಿ ನಾವು ಯಾವ ರೀತಿಯಾದಂತಹ ಹಣ್ಣನ್ನ ಪಿಕ್ ಮಾಡಬೇಕು ಅಂತ ಹೇಳಿದ್ರೆ, ಸ್ವಲ್ಪ ಬತ್ ಹೋಗಿರೋ ಥರ, ಬಾಡ್ ಹೋಗಿರೋ ಥರ ಹಣ್ಣನ್ನೇ ಪಿಕ್ ಮಾಡಿದ್ರೆ ತಿನ್ನೋದಕ್ಕೆ ತುಂಬಾನೇ ರುಚಿಯಾಗಿರುತ್ತೆ. ಸೆವೆಂತ್ ಟಿಪ್ ಏನಪ್ಪಾ ಅಂತ ಹೇಳಿದ್ರೆ, ಒಳ್ಳೆ ಕಲ್ಲಂಗಡಿ ಹಣ್ಣನ್ನ ತಗೊಳ್ಳೋದು ಹೇಗೆ, ಚೂಸ್ ಮಾಡೋದು ಹೇಗೆ ಅಂತ ಈ ಹಿಂದಿನ ಟಿಪ್ಸ್ ಅಲ್ಲಿ ತಿಳ್ಕೊಂಡ್ವಿ. ಒಳ್ಳೆ ಹಣ್ಣೇನು ತಗೊಂಡು ಹೋಗಾಯ್ತು ಮನೆಗೆ, ಅದನ್ನ ಕಟ್ ಮಾಡಿ ನೋಡಿದಾಗ ಒಳ್ಳೆ ಕಲರ್ ಅಂತೂ ಇದೆ. ಆದ್ರೆ ಆ ಕಲರ್ ನ್ಯಾಚುರಲ್ಲ ಅಥವಾ ಕೆಮಿಕಲ್ ಮಿಕ್ಸ್ ಆಗಿದೆಯಾ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಕಲರಿಂಗ್ ಏಜೆಂಟನ್ನ ಕಲ್ಲಂಗಡಿ ಹಣ್ಣಿಗೆ ಇಂಜೆಕ್ಟ್ ಮಾಡ್ತಾ ಇದ್ದಾರೆ. ಅದು ಹೇಗೆ ತಿಳ್ಕೊಳ್ಳೋದು ನಾವು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಒಂದು ಕಾಟನ್ನ ತೆಗೆದುಕೊಂಡು ಈ ಕಲ್ಲಂಗಡಿ ಕಟ್ ಮಾಡಿರುವಂತಹ ಕಲ್ಲಂಗಡಿ ಹಣ್ಣಿನ ಮೇಲೆ ಪ್ರೆಸ್ ಮಾಡಿ ನೋಡಿದಾಗ ಆ ಕಲ್ಲಂಗಡಿ ಹಣ್ಣಿನ ಬಣ್ಣ ಕಾಟನ್ ಅಲ್ಲಿ ಬಿಟ್ಕೊಂಡಿರುತ್ತೆ. ಹಾಗಿದ್ರೆ ಅದು ಇಂಜೆಕ್ಟೆಡ್ ಅಂತ ಹೇಳ್ಬಿಟ್ಟು, ಅಂದ್ರೆ ಕಲರಿಂಗ್ ಏಜೆಂಟ್ನ ಆ ಕಲ್ಲಂಗಡಿ ಹಣ್ಣಿಗೆ ಇಂಜೆಕ್ಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು, ಅದರ್ವೈಸ್ ಆ ಕಲ್ಲಂಗಡಿ ಹಣ್ಣು ನ್ಯಾಚುರಲ್ ಅಂತ ಹೇಳ್ಬಿಟ್ಟು. ಸೊ ಇದನ್ನು ಕೂಡ ನೀವು ಮನೇಲಿ ಟೆಸ್ಟ್ ಮಾಡ್ಬೋದು, ಒಳ್ಳೆ ಕಲ್ಲಂಗಡಿ ಹಣ್ಣು ನಾವು ತಂದಿದ್ದೀವಾ ಇಲ್ವಾ ಅಂತ ತಿಳ್ಕೊಬೋದು. ಸೊ ನಾನು ಸೂಪರ್ ಆಗಿರೋ ಕಲ್ಲಂಗಡಿ ಹಣ್ಣನ್ನ ಹೇಗೆ ಚೂಸ್ ಮಾಡಬೇಕು ಅನ್ನುವಂತಹ ಟಿಪ್ಸ್ ಅನ್ನ ಕೊಟ್ಟೆ. ಅದೇ ಟಿಪ್ಸ್ ಅನ್ನ ನಾನು ಕೂಡ ಫಾಲೋ ಮಾಡಿ ಒಳ್ಳೆ ಕಲ್ಲಂಗಡಿ ಹಣ್ಣನ್ನ ತಗೊಂಡು ಹೋಗ್ತಾ ಇದ್ದೀನಿ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ ಒಳ್ಳೆ ಕಲ್ಲಂಗಡಿ ಹಣ್ಣನ್ನ ಮನೆಗೆ ತಗೊಂಡು ಹೋಗಿ.